ಮಹಾಶಕ್ತಿ ಕೇಂದ್ರದ ಕಾರ್ಯಕರ್ತರ ಸಭೆ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ಪಟ್ಟಣದಲ್ಲಿ 2024ರ ಬಾಗಲಕೋಟೆ ಜಿಲ್ಲೆಯ ಲೋಕಸಭಾ ಚುನಾವಣೆ ಕುರಿತು ಬಾದಾಮಿಯಲ್ಲಿ ಪಿಸಿ ಗದ್ದಿಗೌಡರ ಪರ ಕುರಿತು ಭಾರತೀಯ ಜನತಾ ಪಾರ್ಟಿ ಹಾಗೂ ಜನತಾದಳ ಪಕ್ಷದ ಮಹಾಶಕ್ತಿ ಕೇಂದ್ರದ ಕಾರ್ಯಕರ್ತರ ಸಭೆ ಅಕ್ಕಮಹಾದೇವಿ ಕಲ್ಯಾಣ ಮಂಟಪದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಎರಡು ಪಕ್ಷದ ಪದಾಧಿಕಾರಿಗಳು, ಸದಸ್ಯರು, ಕಾರ್ಯಕರ್ತರು, ಮುಖಂಡರು, ಹಲವಾರು ಜನರು ಉಪಸ್ಥಿತರಿದ್ದರು. ಮುಖಂಡರ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ವರದಿಗಾರ YH Walikar, RD news, Badami.
ಅಂದ್ರೆ ನಮ್ಮ ಪಕ್ಷದವ್ರು ನಿಂತ್ರ ಎಷ್ಟು ನಾವು ಪರಿಣಾಮಕಾರಿಯಾಗಿ ಮಾಡ್ತೀವಿ, ಅಷ್ಟು ಪರಿಣಾಮಕಾರಿಯಾಗಿ ಅವ್ರು ನಮ್ಮ ಕುಮಾರಸ್ವಾಮಿಗಳ, ದೇವೇಗೌಡರ ಬಂದು ನಿಂತ್ಕೊಂಡ್ರ ಅನ್ನೋಷ್ಟು ಮಟ್ಟಿಗೆ ಅವ್ರು ಕೆಲಸ ಮಾಡ್ತಾ ಇದಾರೆ. ಅವ್ರು ಕೆಲಸ ಮಾಡಿದ್ದಕ್ಕೆ ಯಾವಾಗ ಸಾರ್ಥಕ ಆಗತ್ತಂದ್ರೆ, ನಾ ಹೇಳಿದ್ನಲ್ಲ, 98ರ ಬದಲಿ 1 ಲಕ್ಷ ಮತಗಳು ಬೀಳ್ಬೇಕು. ಅವ್ರು ತಗೊಳ್ತಕ್ಕಂಥ ಪರಿಶ್ರಮ ನೋಡಿದ್ರೆ ಖಂಡಿತವಾಗೂ ಬೀಳ್ತಾವು. ಅದಕ್ಕೆ ಆ ದಿಸೆಯಲ್ಲಿ ತಾವೆಲ್ಲರೂ ಇವತ್ತು ನಾವು ಸಾಯಂಕಾಲ ಗುಳೇದಗುಡ್ಡಕ್ಕೆ ಹೋಗ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ಸಾಧ್ಯ ಆದ್ರೆ ತಾವೆಲ್ಲರೂ ಸೇರಿ, ಈಗ ಸೇರಿದ್ದೀರಿ, ನೀವೆಲ್ಲ ಸೇರಿ ಒಂದು ಸಭೆಯನ್ನು ಮಾಡಿ ಹೇಗೆ ಮಾಡಬೇಕು. ಆದಷ್ಟು ನಾನು ಹೇಳಿದ್ನಲ್ಲ, ಮತದಾರ ಪಟ್ಟಿ ನಮ್ಗೆ ಎಷ್ಟು ಬೂತ್ ಬದಾಮಿ ಒಳಗೆ? ಬದಾಮಿ ಒಳಗೆ ಎಷ್ಟು ಬೂತ್ ರೀ? ನಗರ ಘಟಕದ ಅಧ್ಯಕ್ಷ, 28 ಬೂತ್ಗಳು. 28 ಬೂತ್ಗಳ ಮತದಾರರ ಯಾದಿ ಬಂದಿರ್ಬೇಕಲ್ಲ ನಮ್ಮ ಕಡೆ. ಮತದಾರ ಯಾದಿ, 28 ಬೂತ್ಗಳು ಮತದಾರ ಯಾದಿ ಮಾಡಿಕೊಂಡು ಅಲ್ಲಿ ನಮ್ಮ ನಾಯಕರು ಯಾರಪ್ಪ ಅಂದ್ರೆ ನಮ್ಮ ಪುರಸಭೆ ಸದಸ್ಯರು. ಅವ್ರು ಗೆದ್ದಿದ್ರ ಅವರ ನಮ್ಮ ನಾಯಕರು. 8,000 ಮತಗಳು ಅಂದ್ರ ಆ ಹಿಂದಿನ ಇತಿಹಾಸ ಮತ್ತ ಪುನರಾವರ್ತನೆ ಆಗ್ಬೇಕಂದ್ರ 1 ಲಕ್ಷ ಮತಗಳನ್ನ ಮಾನ್ಯ ಗದ್ದಿಗೌಡರು ಪಡೆದುಕೊಳ್ಬೇಕು ಅಂತಕ್ಕಂಥ ಒಂದು ವಿಶ್ವಾಸದಿಂದ ನಾವು ಕೆಲಸ ಮಾಡಿದ್ರೆ ಖಂಡಿತವಾಗಿಯೂ ಇವತ್ತೇನು ನಾವು ಒಂದು ಸಮನ್ವಯ ಸಭೆ ಅಂತೀರಿ ಅಥವಾ ಎರಡೂ ಪಕ್ಷಗಳ ಕಾರ್ಯಕರ್ತರು ಒಂದಾಗಬೇಕು ಅಂತಕ್ಕಂಥ ಸಂದೇಶ ಇಡೀ ವಿಧಾನಸಭಾ ಕ್ಷೇತ್ರದ ತುಂಬ ಈ ತರ ಹೋದಾಗ ಮಾತ್ರ ಇವತ್ತು ನಾವು ಏನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮಾನ್ಯ ಹನುಮಂತ ಮಾಯನ್ ಮರದವರು ಮನ್ಸಾರೆ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತ ಗದ್ದಿಗೌಡರು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು. ಅವ್ರದ್ದು ನಮ್ದು ದೋಸ್ತಿ ಪಕ್ಷ ಯಾವುದು? ಜೆಡಿಎಸ್ ಪಕ್ಷ.
ಅವ್ರು ದೋಸ್ತಿ ಪಕ್ಷ, ಮೂಲತಃ ಭಾರತೀಯ ಜನತಾ ಪಕ್ಷದವ್ರು ಗದ್ದಿಗೌಡರು. ಆದ್ರೆ ಅವ್ರು ಎಷ್ಟು ಜೋರು ಕೆಲಸ ಮಾಡಕತ್ತಾರಲ್ಲ, ಗದ್ದಿಗೌಡರ ಜಾತ್ಯತೀತ ಜನತಾದಳದ ಅಭ್ಯರ್ಥಿಗಳು, ನಾವು ಭಾರತೀಯ ಜನತಾ ಪಕ್ಷದವ್ರು ಮಿತ್ರ ಪಕ್ಷದವ್ರು ಅಲ್ಲಿ ಹೊಂಟಿವಿ ಅನ್ನುವಷ್ಟರ ಮಟ್ಟಿಗೆ ಮಾನ್ಯ ಹನುಮಂತ ಮಾಯನವರು ಕೆಲಸ ಮಾಡಕತ್ತಾರ ಅಂತಕ್ಕಂಥದ್ದನ್ನ ನಾನು ಅಭಿಮಾನದಿಂದ ಹೇಳ್ತೀನಿ. ಅಂದ್ರೆ.